ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ವೇದಿಕೆ ಕಡೆಗೆ ಆಗಮಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಅತ್ಯಂತ ಯಶಸ್ವಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ಅದೇ ರೀತಿ ಲೋಕೋಪಯೋಗಿ ಸಚಿವರು ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿಯವರು
ಗೌರವವನ್ನು ಸೂಚಿಸಬೇಕು. ನಾಡಗೀತೆಯೊಂದಿಗೆ ಹಾಗೂ ಶ್ರೀ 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 ಕೃಷ್ಣ ಯಾದವಾನಂದ ಸ್ವಾಮೀಜಿಗಳ ಹದಿನಾರನೇ ಪಟ್ಟಾಭಿಷೇಕ ಸಮಾರಂಭದ
ಜೈ ಮಾಧವ್. ರಾಜ್ಯ ರಾಮೇಶ್ವರ ಮಹಾಸ್ವಾಮಿಗಳು, ಚಿತ್ರದುರ್ಗ ಬೋವಿ ಗುರುಪೀಠ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಗುರುಗಳ ಸ್ವಾಗತವನ್ನ ಬಯಸ್ತಾ ಶಾಂತವೀರ ಮಹಾಸ್ವಾಮಿಗಳಿದ್ದಾರೆ, ಕುಂಚಿಟಿದ್ದಾರೆ, ಅವರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಸ್ವಾಮೀಜಿಯವ್ರಿಗೂ ಸಹಿತ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಶತಮಾನೋತ್ಸವದ ವರ್ಷಗಳ ಈ ಶತಮಾನದ ಕರ್ನಾಟಕ ರಾಜ್ಯ ಗೊಲ್ಲ ಯಾದವ ಅಣಬರ ಸಂಘದ ಶತಮಾನೋತ್ಸವ ಕಾರ್ಯಕ್ರಮದ ಸ್ಮರಣ ಸಂಚಿಕೆಯೇ ಯಾದವ ಸಂಪದ, ಯಾದವ ಸಂಪದ ಸ್ಮರಣ ಸಂಚಿಕೆ ಈಗ.
ಅಂತಂದ್ರೆ ಅದಕ್ಕೆ ಕಾರಣ ಯಾದವ ಸಮುದಾಯದ ಜಗದ್ಗುರುಗಳಿಂದ. ಅಂತಹ ಪೂಜ್ಯರು ಹದಿನಾರು ವರ್ಷಗಳು ಸಮುದಾಯದ ಸತತ ಪಟ್ಟಾಭಿಷೇಕ ವಹಿಸಿಕೊಂಡು ಸಮುದಾಯದ ಜವಾಬ್ದಾರಿ ವಹಿಸಿಕೊಂಡಿದ್ರೆ ಅವರಿಗೊಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕವಾಗಿ, ಹಿಂಗ್ ತಟ್ಟಿದ್ರೆ ಗೌರವ ಆಗುತ್ತೇನು? ಕೈ ಎತ್ತಿ ತಟ್ರಿ, ಜೋರಾಗಿ ಜೋರಾಗಿ ಬಹಳ ಗಟ್ಟಿಯಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಶ್ರೀ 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 ಯಾದವ ಯಾದವಾನಂದ ಮಹಾಸ್ವಾಮೀಜಿಗಳವರಿಗೆ ಹದಿನಾರನೇ ವರ್ಷದ ಪಟ್ಟಾಭಿಷೇಕ ಪ್ರಯುಕ್ತ ಈ ಒಂದು ಗೌರವ ಸಮರ್ಪಣೆ ಹಾಗೂ ಪಟ್ಟಾಭಿಷೇಕ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಂದ ಎಲ್ಲ ಗಣ್ಯಾತಿ ಗಣ್ಯರಿಂದ ಈ ಒಂದು ಪಟ್ಟಾಭಿಷೇಕ ಹದಿನಾರನೆಯ ಪಟ್ಟಾಭಿಷೇಕದ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಗಣ್ಯಾತಿ ಗಣ್ಯರು ಕೂಡ ವೇದಿಕೆಯಲ್ಲಿ ಈ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಸ್ವಾಮೀಜಿಗಳ.
ಆ, ಜಾನ್ ಠಾಕ್ರೆ ಸಾಯ್ತಾನ. ಅದೇ ಒಂದು ದಿನವನ್ನ ಅಕ್ಟೋಬರ್ ಇಪ್ಪತ್ಮೂರು ನಮ್ಮ ಕರ್ನಾಟಕ ಸರ್ಕಾರ ಕಿತ್ತೂರು ಉತ್ಸವ ಅಂತೇಳಿ ಆಚರಿಸುತ್ತದೆ. ಈ ಅಮಟೂರು ಬಾಳಪ್ಪ ಆ, ಕ- ಗೋ- ಗೋಕಾ ಆ, ಬೈಲಹೊಂಗಲ ತಾಲೂಕಿನ ಐದು ಕಿಲೋಮೀಟರ್.